ನಾವು ಸಾಯೋದಂತೂ ಗ್ಯಾರಂಟಿ. 6 ಲಕ್ಷ ಕುಟುಂಬ ಏನ್ ಮಾಡಿದ್ದಾರೆ ಸ್ವಾಮಿ ನಿಮ್ಗೆ? ಸಿದ್ದರಾಮಯ್ಯ ಅವರು ಯಾವುದೇ ವಿಷಯಕ್ಕೆ ತಲೆ ಕೆಡಿಸ್ಕೊಂತಿಲ್ಲ.
ಕಷ್ಟಪಟ್ಟು ದುಡಿಯೋರ್ನ ಬ್ಯಾನ್ ಅಂತ ಮಾಡಿ 20 ದಿನದಿಂದ ನಮ್ಗೇನು ಕೆಲಸ ಇಲ್ದಂಗೆ ಮನೇಲಿ ಕೂರಂಗ್ ಮಾಡಿದ್ದಾರೆ. ಇದು ಯಾವ ಸೀಮೆ ಅಧಿಕಾರ ಸರ್ ಇದು?
ರಾಜ್ಯ ಸರ್ಕಾರದವರು ಇದಕ್ಕೆ ಅನುಮತಿ ಕೊಡಬೇಕು. ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಗೈಡ್ಲೈನ್ಸ್ ಪ್ರಕಾರ ಯಾವುದೇ ರೀತಿ ಯಾವುದು ಗೈಡ್ಲೈನ್ಸ್, ಹೊಸದಾಗಿ ಗೈಡ್ಲೈನ್ಸ್ ಸೇಫ್ಟಿ ಪರವಾಗಿ ಏನೋ ಗೈಡ್ಲೈನ್ಸ್ ಕೊಡಿದ್ರೆ ಕೊಡ್ರಿ. ಇಲ್ಲ ಈ 6 ಲಕ್ಷ ಕುಟುಂಬಗಳು ಎಲ್ಲಾರು ಕೂಡ ಸಾಯಕ್ಕೊಂದು ಪರ್ಮಿಷನ್ ಕೊಟ್ಬಿಟ್ಟಿದ್ದೇನೋ, ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬೇಕಾದ್ರೆ ಬಂದು ಸತ್ತೋಗಿ ರೆಡಿ ಇದೀವಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಆದಿ ಮಾತಾಡ್ತಾ ಇದ್ದೀನಿ. ಸೊ ಏನಂದ್ರೆ ಮೊದಲನೇದಾಗಿ 17 ದಿವಸ ಆಗ್ತಾ ಇದೆ, ಎಕ್ಸಾಕ್ಟ್ ಹೇಳ್ಬೇಕು ಅಂತಂದ್ರೆ 17 ದಿವಸ ಆಯ್ತು Bike taxi ನಿಲ್ಸಿ ಅಂದ್ರೆ ಬ್ಯಾನ್ ಮಾಡಿ. ಸೊ ಏನಂದ್ರೆ ಇವಾಗ Bike taxi ಓಡಿಸೋಂತ ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಿದೆ. ಕಾರಣ ಏನಂದ್ರೆ 6 ಲಕ್ಷ ಕುಟುಂಬಗಳು ಏನ್ Bike taxi ನಂಬ್ಕೊಂಡು ಇಷ್ಟು ದಿವಸ ಜೀವನ ಮಾಡ್ತಿದ್ರು, ಆದ್ರೆ ಇವಾಗ ಜೀವನ ಮಾಡಕ್ ಆಗ್ತಿಲ್ಲ. Bike taxi ಇದ್ದಿರೋ ಕಾರಣ ಎಲ್ಲರೂ ಕೂಡ ಇವಾಗ ಸ್ಕೂಲ್ ಫೀಸ್ ಆಗಿರ್ಬೋದು, ಮನೆ ಬಾಡಿಗೆ ಆಗಿರ್ಬೋದು, ಅಪ್ಪ ಅಮ್ಮನ ಮೆಡಿಸಿನ್ಸ್ ಆಗಿರ್ಬೋದು, ಬೇರೆ ಎಲ್ಲದೂ ಕೂಡ ಇವಾಗ 1ನೇ ತಾರೀಕು ಬಂದಷ್ಟೊತ್ತಿಗೆ ಎಲ್ಲದಕ್ಕೂ ನಾವು ಕೊಡೋಂಥ ಕೆಲಸ ಆಗಿರುತ್ತೆ. ಆದ್ರೆ ನಾವು ಹೋದ ತಿಂಗಳು 15 ತಾರೀಕಿಂದ ಅಷ್ಟು ಬಂದಾಗಿರೋದ್ರಿಂದ ಯಾವುದೇ ರೀತಿ ಕೆಲಸ ಮಾಡಿಲ್ಲ. ಪ್ಲಸ್ ನಾವೇನೋ ಬೇರೆ ಕೆಲಸಕ್ಕೆ ಹೋದ್ರು ಕೂಡ ಅಷ್ಟೊಂದು ನಮ್ಗೆ ಸಂಬಳ ಸಿಗ್ತಾ ಇಲ್ಲ. ನಾವು ಫುಡ್ ಮಾಡಿದ್ರು ಕೂಡ, ನಾವು ಬೆಳಗ್ಗೆಯಿಂದ ಸಂಜೆ ತನಕ ಮಾಡಿದ್ರು ಕೂಡ 500 ರೂಪಾಯಿಂದ 700 ರೂಪಾಯಿ ತನಕ ದುಡಿತೀವಿ. ಅದರಲ್ಲಿ 300 ರೂಪಾಯಿ 400 ರೂಪಾಯಿ ಪೆಟ್ರೋಲ್ಗೆ ಹೋಗ್ಬಿಡುತ್ತೆ. ನಾವು ಮತ್ತೆ ಖರ್ಚಿಗೆ ಅದಕ್ಕೆ ಇದಕ್ಕೆ ಹೇಳಿ ನಾವು ಇದು ಮಾಡೋಕ್ಕಾಗತ್ತೆ. ಸೊ ಏನಾದ್ರೆ Bike taxi ಮಾಡ್ಕೊಂಡು ಇಷ್ಟು ದಿವಸ ಮಾಡ್ತಿದ್ವಿ. ಆದರೆ ನಿನ್ನೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಆದೇಶ ಎಲ್ಲರೂ ಕೂಡ ಖುಷಿ ಕೊಡ್ತು. ಏನಂದ್ರೆ Bike ಟ್ಯಾಕ್ಸಿಗೆ ತಮ್ಮ ಸ್ವಂತ ವೆಹಿಕಲ್ಗಳನ್ನು ಪ್ರೈವೇಟ್ ವೆಹಿಕಲ್ಗಾಗಿ ಬಳಸಬಹುದೆಂದು ಅವ್ರು ಕೊಟ್ಟಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರದವರು ಕಡ್ಡಾಯ ಅಂತ ಹೇಳಿ ಇದೇ ಹೇಳಿದ್ರು. ಆದ್ರೆ ರಾಜ್ಯ ಸರ್ಕಾರ ನಮ್ಗೆ ಯಾವುದೇ ರೀತಿ ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ. ನಾವ್ ಏನೇ ಪ್ರೊಟೆಸ್ಟ್ ಮಾಡ್ತೀವಿ ಅಂದ್ರೂ ಕೂಡ, Bike taxi ಬೇಕು ಅಂತ ಹೇಳಿ ಪ್ರೊಟೆಸ್ಟ್ ಮಾಡ್ತೀವಿ ಅಂದ್ರೂ ಕೂಡ ಯಾವುದೇ ರೀತಿ ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ನಾವು ಪೊಲೀಸ್ ಇಲಾಖೆ ಹತ್ರ ಹೋದ್ರೆ ಇಲ್ಲ, ಅವ್ರು ಹೇಳಿದ್ರು ನಮ್ಗೆ ಕೊಡಬೇಡ ಅಂತ, Bike taxi ಓಡಿಸೋದು ಯಾರು ಕೂಡ ಕೊಡಬೇಡಿ ಅಂತ ಹೇಳಿ ಡೈರೆಕ್ಟ್ ಆಗಿ ಹೇಳಿ ಮಾತು ಕಳಿಸ್ತಾವ್ರೆ. ನಾವೇನ್ ಪರ್ಮಿಷನ್ ಕೇಳ್ತಾ ಇದೀವಿ, ಪರ್ಮಿಷನ್ ಕೂಡ ಕೊಡ್ತಾ ಇಲ್ಲ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಯಾವ ಮಟ್ಟಿಗೆ Bike taxi ಅಂದ್ರೆ ಕೆಲ ಮಟ್ಟಿಗೆ ನೋಡ್ತಾ ಇದಾರೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಹಾಗೂ ಮತ್ತೆ ಜನ ಕೂಡ ಇವಾಗ ಸಾರ್ವಜನಿಕರು ಕೂಡ ಹೋಗಿ Bike taxi ಬೇಕು ಅಂತ ಕೇಳ್ತಾವ್ರೆ. ಆದ್ರೂ ಕೂಡ ಯಾವುದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಹಾಗೂ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿನವರು ನಮ್ಗೆ ಯಾವುದೇ ರೀತಿ ಉತ್ತರ ಕೊಡ್ತಾ ಇಲ್ಲ. ನೋಡೋಣ, ಮುಂದಕ್ಕೆ ಹೋಗೋಣ, Bike taxi ಬೇಡ ಬೇಡ ಅಂತ ಹೇಳ್ತಾರೆ. 6 ಲಕ್ಷ ಕುಟುಂಬದಲ್ಲಿ ಏನ್ ಮಾಡಿದ್ದಾರೆ ಸ್ವಾಮಿ ನಿಮ್ಗೆ? 6 ಲಕ್ಷ ಕುಟುಂಬಗಳು ಇವತ್ತು ಊಟ ಮಾಡ್ತಾ ಇಲ್ಲ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಮಕ್ಳಿಗೆ ಫೀಸ್ ಕಟ್ತಾ ಇಲ್ಲ, ಅಪ್ಪ ಅಮ್ಮಂಗೆ ಔಷಧಿ ಕೊಡ್ತಾ ಇಲ್ಲ. ಇಷ್ಟು ನಡ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಹಾಗೂ ನಮ್ಮ ಸಿಎಂ ಸಿದ್ದರಾಮಯ್ಯವರು ಯಾವುದೇ ವಿಷಯಕ್ಕೆ ತಲೆ ಕೆಡಿಸ್ಕೊಂತಿಲ್ಲ. 6 ಲಕ್ಷ ಕುಟುಂಬಗಳಿಂದ ಅಷ್ಟು ಕೇವಲವಾಗಿ ನೀವು ನಿಮ್ಗಾಗಿದ್ಯಾ? ನಾವಿಲ್ಲೇ ಇಲ್ಲೇ ಹುಟ್ಟಿದೀವಿ, ಇಲ್ಲೇ ಓಟ್ ಹಾಕ್ತಾ ಇದೀವಿ ಸ್ವಾಮಿ. ನಾವು ಕೂಡ ನಾವೇನು ಪ್ರಪಂಚ ಏನೋ ಪಾಕಿಸ್ತಾನದಿಂದ ಎಲ್ಲಿಂದ ಬಂದಿಲ್ಲ, ನಾವು ಕೂಡ ಇಲ್ಲಿಂದ ಬಂದಿದೀವಿ, ಇಲ್ಲೇ ಓಟ್ ಹಾಕ್ತಾ ಇದೀವಿ. ನಮ್ಮ 6 ಲಕ್ಷ ಕುಟುಂಬಗಳು ಏನ್ ಮಾಡಿದಾವೆ ನಿಮ್ಗಳಿಗೆ? ಹಾಗೂ 20 ಲಕ್ಷ ಜನ ಏನು ಇವತ್ತು ನೋಡಿರ್ಬೋದು ನೀವು, Bike taxi ಓಡಿಲ್ಲ ಅಂದ್ರೆ ಯಾವ ರೀತಿ ಟ್ರಾಫಿಕ್ ಆಗ್ತಿದೆ ಅಂತ ಹೇಳಿ.
Bike taxi ಅಷ್ಟು ಇದು ಸಿಟಿಗೆ ಅಷ್ಟು ಇದಾಗಿದೆ, ಒಳ್ಳೇದಾಗಿದೆ. ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ಲ ಅಂತೀರಾ. ನಾವು ಹೆಲ್ಮೆಟ್ ಕೊಡ್ತಾ ಇದೀವಿ, ಮತ್ತೆ ಇನ್ಸೂರೆನ್ಸ್ ಇದೆ. ಅಪ್ಪ ಯಾವ್ದು ಒಂದು ಗ್ರಾಹಕರಿಗಾಗಿರ್ಬೋದು, ಒಂದು ರೈಡರ್ಗಾಗಿರ್ಬೋದು, ಇಬ್ರು ಕೂಡ ಒಂದು ಇನ್ಸೂರೆನ್ಸ್ ಇದೆ. ನೀವು ಯಾವಾಗ ಡ್ಯೂಟಿ ಅಕ್ಸೆಪ್ಟ್ ಮಾಡ್ತೀರಾ, ಡ್ಯೂಟಿ ಹತ್ಕೊಂತೀರಾ, ಪ್ಯಾಸೆಂಜರ್ ನೀವು ಬಂದ್ ಗಾಡಿ ಹತ್ ಮೇಲೆ ತಕ್ಷಣ ಇಬ್ಬರಿಗೂ ಕೂಡ ಇನ್ಸೂರೆನ್ಸ್ ಇದೆ 5 ಲಕ್ಷವರೆಗೂ. ಇದಾಗಿ ಗಮನ ಕೊಡ್ತಾ ಇಲ್ಲ. ಏನ್ ಸೇಫ್ಟಿ ಬೇಕು? ಕೇಂದ್ರ ಸರ್ಕಾರ ಹೇಳಿದೆ ಏನಂತ ಹೇಳಿ, ಬೈಕ್ ಟ್ಯಾಕ್ಸಿ ಪ್ರತಿಯೊಂದು ರಾಜ್ಯದಲ್ಲಿ ಅನುಮತಿ ಕೊಡಿ, ಇದರಿಂದ ಎಷ್ಟೋ ಜನ ಅದು ಅನ್ಎಂಪ್ಲಾಯ್ಮೆಂಟ್ ಹೋಗುತ್ತೆ, ಎಂಪ್ಲಾಯ್ಮೆಂಟ್ ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ದೆ ಬೈಕ್ ಟ್ಯಾಕ್ಸಿಗೆ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಡ್ತಾ ಇಲ್ಲ. ಬೈಕ್ ಟ್ಯಾಕ್ಸಿ ಏನ್ ರೂಲ್ಸ್ ಬೇಕು ಹೇಳಿ ನೀವು, ನಾವು ಮಾಡ್ಕೊಂತೀವಿ. ನಿಮ್ಗೇನ್ ಟ್ಯಾಕ್ಸ್ ಕಟ್ಬೇಕಾ, ಪರ್ಮಿಟ್ ಕಟ್ಬೇಕಾ, ನಾವು ರೆಡಿ ಇದೀವಿ. ಈಗ ಫುಡ್ ಡೆಲಿವರಿ ಅಂತೀರಾ, ಫುಡ್ ಡೆಲಿವರಿಗೆ ನಮ್ಗೆ ಎರಡೂ ಕೂಡ ಕಮರ್ಷಿಯಲ್ ಪರ್ಪಸ್ ಆಗಿ ಯೂಸ್ ಮಾಡ್ಬೇಕಾಗಿತ್ತು. ಆದ್ರೆ ನೀವು ಯಾವ್ದಕ್ಕೆ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಮಾತ್ರ ತಡಿತಾ ಇದ್ರ. ಇದು ದಯವಿಟ್ಟು ರಾಜ್ಯ ಸರ್ಕಾರದವರು ಅರ್ಥ ಮಾಡ್ಕೊಂಡು 6 ಲಕ್ಷ ಕುಟುಂಬ ಏನ್ ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಜೀವನ ಮಾಡ್ತಿದ್ವು ಎಲ್ಲರೂ ಕೂಡ ನ್ಯಾಯ ಕೊಡ್ಬೇಕು. ಹಾಗೂ ಹೈಕೋರ್ಟ್ ಅಲ್ಲಿ ಏನು ಇವಾಗ ತೀರ್ಪು ಬರುತ್ತೆ ಅಂತ ನಾವು ಕಾಯ್ತಾ ಇದೀವಿ. ಎಲ್ಲಾ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಹೈಕೋರ್ಟ್ ಜಡ್ಜ್ ಮೇಲೆ ನಂಬಿಕೆ ಇದೆ. ಯಾಕಂದ್ರೆ ಇವತ್ತು ಅಟ್ಲೀಸ್ಟ್ ಅವ್ರ ಕಡೆಯಿಂದಾದ್ರೂ ಈ 6 ಲಕ್ಷ ಕುಟುಂಬಗಳಿಗೆ ಊಟ ಸಿಗುವಂತ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಿ, ಆಗ ನಮ್ಮ ಸಂಘಟನೆ ಕಡೆಯಿಂದ ಇಷ್ಟು ಜನ ಬಂದರೆ ಅವರು ಕೂಡ ಒಂದ್ಸತಿ ಮಾತಾಡಿ ಯಾವ ರೀತಿ ನಿಮ್ಗೆ ಬೈಕ್ ಟ್ಯಾಕ್ಸಿಗೆ ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ಯಾವ ರೀತಿ ಅಂತ ಅವ್ರು ಕೂಡ ನಿಮ್ಮ ಒಂದು ಅವರೊಂದು ಮಾತಲ್ಲಿ ಹೇಳ್ತಾರೆ ನೋಡಿ. ಹೇಳಿ ಸಂಜಯ್.
ನಾನು ಸಂಜೆ ಮಾತಾಡ್ತಾ ಇರೋದು. ನಾನು 6 ವರ್ಷದಿಂದ ಅದೇ ನಂಬ್ಕೊಂಡು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಮಾಡ್ತಾ ಇದ್ದೆ. ನಮ್ಮ ಮನೆಗೆ ಜೀವನ ಅದೇ, ಅದರಿಂದನೇ ನಾನು ನಡೆಸ್ತಾ ಇದ್ದೆ. ಮಕ್ಕಳು ಫೀಸ್ ಆಗಲಿ, ತಂದೆ ತಾಯಿ ಆಗಲಿ, ಎಲ್ಲವೂ ನೋಡ್ಕೊಂಡು ನಾನು ಮಾಡ್ತಾ ಇದ್ದೀನಿ 6 ವರ್ಷದಿಂದ. ಇವಾಗ ನಾನು ಬೀದಿ ಪಾಲಾಗ್ಬಿಟ್ಟಿದ್ದೀನಿ. 18 ವರ್ಷದಿಂದ ನಾನು ಸರಿಯಾಗಿ ಊಟ ಇಲ್ಲ, ಹೊಟ್ಟೆಗೆ ಊಟ ಮಾಡ್ಬೇಕಂತ ಊಟ ಇಲ್ಲ, ಪೆಟ್ರೋಲ್ ಕಾಸಿಲ್ಲ ನನ್ನ ಹತ್ರ, ಹಂಗಾಗ್ಬಿಟ್ಟಿದ್ದೀನಿ ಸರ್ ನಾನು. ತುಂಬ ನನಗೆ ಸರ್ಕಾರದಿಂದ ನನಗೆ ನ್ಯಾಯ ಸಿಗಲೇಬೇಕು ಸರ್, ಅದು ಬೈಕ್ ಟ್ಯಾಕ್ಸಿ ಕಡೆಯಿಂದ ಅಷ್ಟೇ.
ನಮಸ್ಕಾರ, ನನ್ನ ಹೆಸರು ತಿಮ್ಮಾರೆಡ್ಡಿ ಅಂತ ಮಾತಾಡ್ತಿರೋದು. ನಾನು ಸುಮಾರು ಒಂದು 5 ವರ್ಷದಿಂದ ರಾಪಿಡೋ ಮಾಡ್ತಾ ಇದ್ದೀನಿ, ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀನಿ. 5 ವರ್ಷದಿಂದ ಏನೂ ಪ್ರಾಬ್ಲಮ್ ಇರಲಿಲ್ಲ. ಇವಾಗ ಒಂದು 15-25 ದಿವಸದಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಐತೆ. ಮನೆ ರೆಂಟ್ ಕಟ್ಟೋಕ್ಕಾಗ್ತಿಲ್ಲ, ಮತ್ತು ನನಗೆ ಪೆಟ್ರೋಲ್ ಕೂಡ ಕಾಸು ಬರ್ತಾ ಇಲ್ಲ, ಊಟ ಕೂಡ ಕಾಸು ಇಲ್ಲ. ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗೈತೆ ನನ್ನ ಲೈಫಲ್ಲಿ. ಆ್ಯಕ್ಚುಲಿ ನಾನು ಇಷ್ಟು 5 ವರ್ಷದಿಂದ ಇದನ್ನು ನಂಬ್ಕೊಂಡು ಕೆಲಸ ಮಾಡ್ತಾ ಇದ್ದೆ, ಬೇರೆ ಕಡೆ ಏನೋ ಕೆಲಸ ಹೋಗ್ತಾ ಇರಲಿಲ್ಲ. ನಾನು ಇದೇ ಮೇಲೆ ಕಮಿಟ್ಮೆಂಟ್ ಆಗಿದೆ, ತುಂಬಾ ಫ್ಯಾಮಿಲಿ ಕೂಡ ರನ್ ಮಾಡ್ತಾ ಇದ್ದೆ. ಬಟ್ ಇವಾಗ ಈ ಥರ ಆದ್ದರಿಂದ ಬಟ್ ಏನು ಮಾಡ್ಬೇಕನ್ನೋ ನಮಗೆ ತೋರಿಸ್ತಾ ಇಲ್ಲ. ಒಂದು ಏನಪ್ಪ ಅಂದ್ರೆ ವಿನಂತಿ ಮಾಡೋದು ಏನಪ್ಪ ಅಂದ್ರೆ ಸರ್ಕಾರ ನಮ್ಗೆ ಒಂದು ನ್ಯಾಯ ಕೊಡಬೇಕು. ಸರ್ಕಾರ ಆಗಲಿ, ಇಲ್ಲ ಕೋರ್ಟ್ ಜಡ್ಜ್ ಆಗಲಿ, ನಮಗೊಂದು ನ್ಯಾಯ ಕೊಡಬೇಕಂತ ನಾವು ಒಂದು ವಿನಂತಿ ಮಾಡ್ತೀವಿ.
ಸರ್ ನಮಸ್ತೆ, ನಾನು ರಮೇಶ್ ಅಂತ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಿರುದ್ಯೋಗ ಹೋಗ್ಲಾಡಿಸ್ತೀವಿ ಅಂತ ಹೇಳಿಕೆ ಕೊಟ್ಬಿಟ್ಟು ಅಧಿಕಾರಕ್ಕೆ ಬಂದರು. ಸೊ ಈಗ ಏನು ಮಾಡಿದ್ದಾರೆ, ಕಷ್ಟಪಟ್ಟು ದುಡಿಯೋರ್ನ ಬ್ಯಾನ್ ಅಂತ ಮಾಡಿ 20 ದಿನದಿಂದ ನಮ್ಗೇನು ಕೆಲಸ ಇಲ್ದಂಗೆ ಮನೇಲಿ ಕೂರಂಗ್ ಮಾಡಿದ್ದಾರೆ. ಇದು ಯಾವ ಸೀಮೆ ಅಧಿಕಾರ ಸರ್ ಇದು? ನಮ್ಗೆ ಕೆಲಸ ಬೇಕು, ನಾವು ಕಷ್ಟಪಟ್ಟು ದುಡಿತೀವಿ, ನಾವು ನಮಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು.
ನಮಸ್ಕಾರ ಸರ್, ನನ್ನ ಹೆಸರು ಮಧು ಅಂದ್ಬಿಟ್ಟು. ನಾನು 3 ವರ್ಷದಿಂದ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀನಿ. 3 ವರ್ಷದಿಂದ ನಂಗೆ ತೊಂದರೆ ಇರಲಿಲ್ಲ. ಇವಾಗ 14 ದಿವಸ 15 ದಿವಸದಿಂದ ತುಂಬ ತೊಂದರೆ ಆಯ್ತೈತೆ. ಯಾವ ರೀತಿ ಹೇಳೋದು ಅನ್ನೋದು ಗೊತ್ತಾಯ್ತಲ್ಲ ನನಗೆ. ಇವಾಗ ಓಟ್ ಕೇಳೋವಾಗ ಮಾತ್ರ ನಮ್ಮ ಹತ್ರ ಬಂದು ಕೈ ಮುಗ್ದು ನಮಗೆ ಓಟ್ ಹಾಕ್ಬಿಡಿ ಅಂತೆಲ್ಲ ಕೇಳ್ಕೊತಾರೆ. ಇವಾಗ ನಮ್ಗೆ ತೊಂದರೆ ಆಗೋವಾಗ ನಾವು ಯಾರನ್ನ ಕೇಳೋದು? ರಾಜ್ಯ ಸರ್ಕಾರನ ಕೇಳೋದಾ ಇಲ್ಲ ಯಾರನ್ನ ಕೇಳೋದು ಅನ್ನೋದು ಒಂದು ಸ್ವಲ್ಪ ಗೊತ್ತಾಗಲ್ಲ. ದಯವಿಟ್ಟು ಅವ್ರು ಅರ್ಥ ಮಾಡ್ಕೋಬೇಕು. ನಮ್ಮ ಸರ್ಕಾರ ಆಗಲಿ ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬ್ರಾಗಲಿ ಯಾರಾದರೂ ನಮ್ಮನ್ನ ಅರ್ಥ ಮಾಡ್ಕೊಂಡು ನಮ್ಮನ್ನು ಗುರುತಿಸಿ ಒಂದು ಸ್ವಲ್ಪ ಬೈಕ್ ಟ್ಯಾಕ್ಸಿ ಓಡ್ಸೋಕ್ಕೆ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಇದು ಒಳ್ಳೇದಾಗುತ್ತೆ ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಬನ್ನಿ, ನೀವು ಮಾತಾಡಿ, ಬನ್ನಿ.
ಮಾತಾಡಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಸರ್, ನಾನು 3 ವರ್ಷದಿಂದ, ನಮಸ್ಕಾರ, ನನ್ನ ಹೆಸರು ಸಂಪತ್ ಕುಮಾರ್ ಅಂತ ಅಂದ್ಬಿಟ್ಟು. 3 ವರ್ಷದಿಂದ ರ್ಯಾಪಿಡೋ ಓಡಿಸ್ತಾ ಇದ್ದೀವಿ. ಅಲ್ಲಿ 3 ವರ್ಷದಿಂದ ಇಲ್ಲಿ ತನಕ ಯಾವುದೇ ರೀತಿ ತೊಂದರೆಗಳಾಗ್ತಾರಲ್ಲ. 16ನೇ ತಾರೀಕಿಂದ ಇಲ್ಲಿ ತನಕ ನಮಗೆ ಉಣ್ಣೋದಿಕ್ಕೆ, ತಿನ್ನೋದಿಕ್ಕೆ ಮತ್ತು ನಮ್ಮ ಮನೆ ಪರಿಸ್ಥಿತಿ, ಮನೆಗೆ ರೇಷನ್ ತಂದು ಹಾಕೋದಕ್ಕೂ ತುಂಬ ಕಷ್ಟ ಆಗ್ತಾ ಇದೆ. ಇವಾಗ ಈ ಥರ ಮಾಡಿರೋದ್ರಿಂದ ಇದು ತುಂಬ ಮೋಸ ಇದು. ಏಕೆ ಅಂತಂದರೆ ರೈತರುಗಳಿಗೆ ಆಗಲಿ, ರೈತರ ಮಕ್ಕಳಿಗೆ ಆಗಲಿ ಯಾವುದೇ ರೀತಿ ಅವರ ಸೌಲಭ್ಯಗಳು ಕೊಟ್ಟಿಲ್ಲ, ಕೊಡ್ತಾನೂ ಇಲ್ಲ. ಈ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಜೀವನ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಜೀವನ ಕಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇದರಲ್ಲೂ ಈ ಥರ ಮೋಸ ಮಾಡ್ತಿದ್ದಾರೆ. ಇನ್ನು ನಾವು ಇನ್ನೆಲ್ಲಿಗೆ ಹೋಗ್ಬೇಕು? ಇಲ್ಲ ಅಂತಂದ್ರೆ ಈ ಕೆಲಸ ತೆಗ್ದಿದ್ದೀರಲ್ವಾ, ಇಲ್ಲ ಬೇರೆ ಕೆಲಸ ಕೊಡಿ. ಇದು ಇವಾಗ ಇದರಲ್ಲಿ ಎಷ್ಟು ನಾವು ಮಾಡ್ತೀವಿ ರ್ಯಾಪಿಡೋದಲ್ಲಿ ಜನಗಳನ್ನ ಇಲ್ಲಿಂದ ಟ್ರಾಫಿಕ್ ಇರಲಿ ಏನೇ ಇರಲಿ ನಾವು ತಗೊಂಡೋಗಿ ಅವ್ರಿಗೆ ಹೇಳಿದ ಜಾಗಕ್ಕೆ ನಾವು ಬಿಡ್ತಾ ಇದ್ದೀವಿ. ಅವ್ರ ಕಡೆಯಿಂದ ಏನಾದ್ರು ತೊಂದರೆ ಆಗಿದೆಯಾ? ಇಲ್ಲ ನಾವೇನಾರು ಅವ್ರಿಗೆ ತೊಂದರೆ ಮಾಡಿದ್ದೀವಾ? ಯಾವುದೂ ಇಲ್ವಲ್ಲ. ಚೆನ್ನಾಗಿ ಕಮ್ಮಿ ದರದಲ್ಲಿ ಡ್ರಾಪು ಪಿಕಪ್ ಮಾಡ್ತಿದ್ದೀವಿ. ಅದ್ರಲ್ಲಿ ಏನಾರ ತೊಂದರೆ ಇದ್ದರೆ ದಯವಿಟ್ಟು ತಿದ್ಕೊಳ್ಳೋಣ, ತಿದ್ಕೊಳ್ಳೋ ಥರ ಒಂದು ಅವಕಾಶ ಮಾಡಿಕೊಟ್ಟು ಮತ್ತೆ ದಯವಿಟ್ಟು ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಎಲ್ಲ ಬೈಕ್ ಟ್ಯಾಕ್ಸಿಗಳ್ನು ದಯವಿಟ್ಟು ಮತ್ತೆ ಪುನರಾರಂಭ ಮಾಡಬೇಕು ಅನ್ನೋದು ನನ್ನ ಆಸೆ.
ಮತ್ತೆ ಏನಂದ್ರೆ ವಿಚಾರ ಏನಂತಂದ್ರೆ, ಬೈಕ್ ಟ್ಯಾಕ್ಸಿ ಜನ ಇಷ್ಟು ದಿವಸ ಏನು ಓಡಿಸ್ತಾ ಇದೆ 6 ಲಕ್ಷ ಕುಟುಂಬಗಳು, ಮತ್ತೆ ಹೇಳ್ತಾ ಇದೀವಿ, ಅಟ್ಲೀಸ್ಟ್ ಬೈಕ್ ರಾಜ್ಯ ಸರ್ಕಾರದವರು ಇದಕ್ಕೆ ಅನುಮತಿ ಕೊಡಬೇಕು. ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಗೈಡ್ಲೈನ್ಸ್ ಪ್ರಕಾರ ಯಾವುದೇ ರೀತಿ ಯಾವುದು ಗೈಡ್ಲೈನ್ಸ್ ಹೊಸದಾಗಿ ಗೈಡ್ಲೈನ್ಸ್ ಸೇಫ್ಟಿ ಪರವಾಗಿ ಏನೋ ಗೈಡ್ಲೈನ್ಸ್ ಕೊಡಿದ್ರೆ ಕೊಡ್ರಿ. ಇಲ್ಲ ಈ 6 ಲಕ್ಷ ಕುಟುಂಬಗಳು ಎಲ್ಲಾರು ಕೂಡ ಸಾಯಕ್ಕೊಂದು ಪರ್ಮಿಷನ್ ಕೊಟ್ಬಿಡಿ. ಎಲ್ಲಾರು ಫ್ರೀಡಂ ಪಾರ್ಕು ಇಲ್ಲ ಅಂದ್ರೆ ಅದು ವಿಧಾನಸೌಧ ಮುಂದೆನೋ ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಬೇಕಾದ್ರೆ ಬಂದು ಸತ್ತೋಗಿ ರೆಡಿ ಇದೀವಿ. ಯಾಕಂದ್ರೆ ಜೀವನ ನಮ್ಗೆ ಅಷ್ಟು ಕಷ್ಟ ಆಗ್ಬಿಟ್ಟಿದೆ. ದಯವಿಟ್ಟು ಇದು ಅರ್ಥ ಮಾಡ್ಕೊ ರಾಜ್ಯ ಸರ್ಕಾರದವರು ಇದನ್ನ ಅರ್ಥ ಮಾಡ್ಕೊಂಡು ಬೈಕ್ ಟ್ಯಾಕ್ಸಿ ಅವ್ರಿಗೆ ಆದಷ್ಟು ಬೇಗ ಪಾಲಿಸಿ ಕೊಡಬೇಕು. ಇಲ್ಲ ಅಂದ್ರೆ ನಾವು ಮುಂದಿನ ಇದು ಕೂಡ ಇದೇ ಇರುತ್ತೆ, ನಾವು ಸಾಯೋದಂತೂ ಗ್ಯಾರಂಟಿ. ಬೇರೆ ಕೆಲಸ ಮಾಡಕ್ ಆಗ್ತಿಲ್ಲ ನಮ್ಗೆ.